ಮರೆಬಿಸಿ ಬೆಳಿಸೇನಿ ನೀರ ಹಾಸಿ ಹದಿನಾರ ಬಹುರ ಹೊಡಿಸಿ ಸುಪ್ರೀಮ ಪೈಪ್ ಹಾಕಿಸಿ ಸೀಮ್ಯಾಗ ಚೇಂಬರೆಬಿಸಿ ಬೆಳಿಸೇನಿ ನೈರ ಹಾಸಿ ಬಿಸಿ ರೊಟ್ಟಿ ಒಳಗ ಬೆಣ್ಣಿ ತಿನ್ನಾಕ ಬಾರ ಚನ್ನಿ ಬಿಸಿ ರೊಟ್ಟಿ ಒಳಗ ಬೆಣ್ಣಿ ತಿನ್ನಾಕ ಬಾರ ಚನ್ನಿ ಗುಡಿಸಲಕ ಬಾಗಲಿಲ್ಲ ಗುಡಿಸಲಕ ಬಾಗಲಿಲ್ಲ ಬಾ ಕತ್ತಲಾದ ಮ್ಯಾಲ ತಿನ್ನಾವ ಕೊಬರಿ ಬೆಲ್ಲ ಹುಡುಗಿ ನಿನ್ನ.
ಹೌದ ಆಹಾ ಹೌದ ಆ ಅದನ್ನ ಮಾಡಕತ್ತೀನಿ ಮಾಮ. ಯಾದಿ ಮಿಷಾದಿ ಯಾಗನು ಬಾರ ಹಂಗ ಮೈತಿ ಜೋರ, ಯಾದಿ ಮಿಷಾದಿ ಯಾಗನು ಬಾರ ಹಂಗ ಮೈತಿ ಜೋರ, ಆಡತಿ ಯಾಕನಿಲ್ಲ ಜೋರ, ತಿಳ್ಕೋರ ಮುದ ಪೂರ ಹೆಣ್ಣಿಗಂತ, ಒಡವೆ ವಸ್ತರ ಚಂದ ಬಂಗಾರ ಬೆಳ್ಳಿ ತರಬೇಕು ಚಂದ ನನ್ನ ಮುಂದ.
ಸಂಜೆಕ ಬರತನ ತಿಳಿಯ ಹುಡುಗಿ ಬೇಡತಿ ಬಂಗಾರ ಬಳಿಯ, ಸಂಜೆಕ ಬರತನ ತಿಳಿಯ ಹುಡುಗಿ ಬೇಡತಿ ಬಂಗಾರ ಬಳಿಯ, ಹತ್ತೈತಿ ಮಿರ್ಗ ಹುಳಿಯ ಹುಡುಗಿ ಹತ್ತಿದ ಚುಮನಿ ಕಳಿಯ ಹುಡುಗಿ ಯಾಕ ಯಾತಕ ಬೇಕ ಮಳ್ಳಿ ಸಿಂಗಾರ ತಿಳ್ಕೊರಲಿ ಮಳ್ಳಿ ಬಾವಳ್ಳಿ.
ಪ್ರೀತಿಯು ಒಂದರ ಗೊತ್ತಿಲ್ಲ ನನಗ, ತುಂಬಿದಿ ನಿನ್ನ ಪ್ರೀತಿ ನನ್ನೆದೆಯ ಒಳಗ. ಗೆಳೆಯ, ನಿನ್ನ ಮನ್ಯಾಗ ಅಳಕತ್ತಾರು, ನನ್ನ ಮನ್ಯಾಗ ಅಳಕತ್ತಾರು. ನೀ ಹೊಂಟಿ ನಿನ್ನ ಹೆಂಡತಿ ಮನೆಗೆ, ನಾ ಹೊಂಟಿನಿ ನಾಲ್ಕು ಮಂದಿ ಹೆಗಲ್ ಮೇಲೆ ಗೋರಿಗೆ. ಪ್ರೀತಿಯು ಒಂದರ ಗೊತ್ತಿಲ್ಲ ನನಗ, ತುಂಬಿದಿ ನಿನ್ನ ಪ್ರೀತಿ ನನ್ನದೆಯ ಒಳಗ. ನಿನ್ನ ನೆನಪು ಬಂದರ ಆಗುತ್ತ ನನಗ, ಪೂರ್ತಿಯು ನನ್ನ ಕಳ್ ಕತ್ತರಸಿದಂಗ. ಆಡಿಲ ಗೆಳೆಯ ನಾನಿಂಗ ಮಾತ ಹಂಗ ಹೇಳಲಿ ನನ್ನಿತಾತ, ದೇವರು ಮುರಿದಾರ ಕಟ್ಟಿದ ಕಣತ. ನಮ್ಮ ಪ್ರೀತಿಯ ಸುದ್ದಿಯ ತಿಳ್ಕೊಂಡ ಬಂದಾರ ಮನೆಯವರು ಬೀಗರನ್ನ ಕರಕೊಂಡ, ಕಟ್ಟಿದ ಮನಸ್ಸಿನ ಗೂಡ ಆಗಲಿಲ್ಲ ನಾನಿನ್ನ ಜೋಡ. ನನ್ನ ನೀನು ಮರಗಾರ ಮಾಡ, ನಾನು ಒಂದು ನೀ ಒಂದ ಬ್ಯಾಡ. ನನ್ನ ನೀನು ಮರಗಾರ ಮಾಡ, ಒಂದು ನೀ ಕೊರಗ ಬ್ಯಾಡ.
ಹುಬ್ಬಳ್ಳಿ ಪೋರಿ ಬಂದಿದಿ ಹಾರಿ ತಿರುಗಿಸಬೇಡ ನೀ ಮಾರಿ, ಹುಬ್ಬಳ್ಳಿ ಪೋರಿ ಬಂದಿದಿ ಹಾರಿ ತಿರುಗಿಸಬೇಡ ನೀ ಮಾರಿ, ಹುಡುಗಿ ತಿರುಗಿಸಬೇಡ ನೀ ಮಾರಿ.
ಹೌದ
ನಿನ್ನ ಮ್ಯಾಲ ಮನಸಾಗಿ ಬಂದೈನಿ ಅವ್ವಾರಿ, ನಿನ್ನ ಮ್ಯಾಲ ಮನಸಾಗಿ ಬಂದೈನಿ ಅವ್ವಾರಿ, ಕೊಂಚಿಸಬೇಡ ನೀ ಪೋರಿ.
ಏ ಹುಡುಗಿ
ಏನಣ್ಣ ಎಲ್ಲಣ್ಣ
ಚುಟು ಚುಟು ಅಲ್ಲೆಲ್ಲ ಎತ್ತಲದಾಗ ಚುಟು ಚುಟು ಅನತೈತಿ ಹುಡುಗಿ ಚುಮು ಚುಮು ಅನತೈತಿ ಚುಟು ಚುಟು ಅನತೈತಿ ಹುಡುಗಿ ಚುಮು ಚುಮು ಅನತೈತಿ.
ಅಯ್ಯಣ್ಣ ಹಿತ್ತಲ್ದಾಗನ ಕತ್ತಲ್ದಾಗಿಲ್ಲ. ನಾಟಕ ಮಾವ ನೀ ನನ್ನ ಜೀವ, ನಾಟಕ ಮಾವ ನೀ ನನ್ನ ಜೀವ, ಜಗಬೇಡ ನೀ ಮಾವ, ಅಯ್ಯ ಜಗಬೇಡ ನೀ ಮಾವ.
ಹಾ
ನಿನ್ನ ಮೇಲೆ ಮನಸಾಗಿ ಬಂದ ವಾರಿ, ನಿನ್ನ ಮೇಲೆ ಮನಸಾಗಿ ಬಂದ ಹುಚ್ಚಿರ್ಸಬೇಡ ನೀ ಮಾವ. ಎಣ್ಣ ಎಣ್ಣ ಇದು ನನಗ ಚುಟು ಚುಟು.
ಹೇಳ ಹುಡುಗಿ.
ಮಾಮ ನೋಡೋನು,
ಅಣ್ಣ ಐತಿ
ಅಣ್ಣ ಅಂದ ಲವ್ ಮಾಡ್ತೀನಿ, ಮಾವ ಅಂದ್ರ ಮಾಡಂಗಿಲ್ಲ, ಅಣ್ಣ ಅಂದ್ರ ಬಿಡಂಗಿಲ್ಲ.
ಮಾಮ ನೋಡೋನು, ಮಾಮ ನೋಡೋನು, ಮಾಮ ನೋಡೋನು.
ಎದಕ್ ಅನ್ಬೇಕು ಅನ್ನೋದಿಲ್ಲ.
ಬಂದಾಳೆಲ್ಲಿ ಕೊಚ್ಚರೆ ಕೊಚ್ಚರೆ.
ಸೇಮ್ ಟು you. ಎಣ್ಣ ಚುಟು ಚುಟು
ಎಲ್ಲಿ ಆನಗಳಿಗೆ ಹೇಳೋ ಮಾತಾ ಇದು?
ಗುಳ್ಳು ಗುಳ್ಳು. ಎಣ್ಣ
ಇಲ್ಲ ಆನಗಳಿಗೆ ಹೇಳೋ ಮಾತಾ?
ಏ ನಾ ಅಣ್ಣ ಅಂತೀರಿ ಲವ್ ಮಾಡ್ತೀನಿಲ್ಲ, ನನ್ನ ಸ್ವಭಾವನ ಹಿಂಗ.
ಹಾ ಮೋತಿ ಮ್ಯಾಗ ಸರ್ಗಾಯ ಜಾವಾರ ಐತ್ ಬಿಡಂತ್ರ ಹೊಡಿ.
ಕೇಳ, ಮಾವ ಅಂದವ್ರ ನಾ ಮಾಡೋದಿಲ್ಲ, ಅಣ್ಣ ಅಂದ್ರ ಬಿಡಂಗಿಲ್ಲ.
ಹಾ ಹೊಡಿ.
ಇಟ್ರ ಮೇಲೆ ತಿಳ್ಕೊಂಬೇಡ.
ಹಾ
ಮಾ ಹುರ್ರು ಹುರ್ರು ಎಲ್ಲಂತ ಕೇಳು, ಮ್ಯಾಲು ಇಲ್ಲ ಕೆಳಗೂ ಇಲ್ಲ, ನಟ್ಟ ನಡಬರ್ಕ.
ಎಲ್ಲಿ ಮತ್ತೆಲ್ಲಿ? ಹಾ
ಏಯ್ ಅದಕ್ಕೆ ಯಾಕೆ ನೋಡ್ತಾ
ಎಲ್ಲಿ ಟ್ಯಾಟೋದು ಹಾಕ್ಸಿದೆ ನೋಡಿ ಹೇಳ.
ನಾ ಏನ್ ಬರಗಟ್ಟೆ ಮಾಡಿ ನಾನು ಟ್ಯಾಟೋ ಹಾಕ್ಸಾಕೆ?
ಇಲ್ಲ ಶಿರೋಳ್ ಲಕ್ಷ್ಮಿ ಹಾಕ್ಯಾಳ ಅದಕ್ಕೆ
ಇಲ್ಲಿ ಹಾಕ್ಸಿನ್ ನೋಡು ನೋಡು, ಕಂಡಿಲ್ಲ ನಿಮ್ಮ ಅಣ್ಣವ, ನಿಮ್ಮ ಅಣ್ಣ ಮಮ್ಮ ಮ್ಯಾಲು ಇಲ್ಲ ಕೆಳಗೂ ಇಲ್ಲ, ನಡಬರ್ಕನ್ನ
ಹೇಳ ಕೇಳ. ಹಂಗ ಮಾಡ್ಬೇಡ, ಒಂದ್ ನಮೂನಿ ಆಗ್ತೈತಿ.
ನನಗೆ ಕುದುರೆ ಜಟ್ಟಿದಿಲ್ಲ, ಹೆಂಗ ಯಾಕೆ ಮಾಡ್ತೆ? ಬೇಡ, ಈ ಸೌಂಡ್ ಹಾಕ್ಬಿಡ್ರಂಗ ಹಾಕ್ಬಿಟ್ಟಿದ್ದನ್ನ. ನಟ್ಟ ಬರ್ಕ ಚೊಟ್ಟ ಚೊಟ್ಟ ಅಂತೈತೆ, ಚುಟು ಚುಟು ಅಂತೈತಿ, ನನಗ ಚುರು ಚುರು ಆತೈತೆ, ಚುಟು ಚುಟು ಅಂತೈತಿ, ತುಮ ತುಮ ಮಾತೈತಿ.
ನಾಗೆ ನಾಗೆ ನಿನ್ನ ಗಿಡದಾಗಷ್ಟ ಬಾರಿ ಮಾವಿನಕಾಯಿ ತಿಂದ ಉಗಿಯಲೇನ ಹುಡುಗಿ ನಿನ್ನ ಮೀಡಿಗಾಯಿ. ನಾಗೆ ನಿನ್ನ ಗಿಡದಾಗಷ್ಟ ಬಾರಿ ಮಾವಿನಕಾಯಿ ತಿಂದ ಉಗದ ಕೆಡವಲೇನ ನಿನ್ನ ಸಣ್ಣ ಮೀಡಿಗಾಯಿ. ಲಾ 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 ಲಾ.
ಸಾಕು ಸಾಕ ಮಸ್ತರ್, ಇನ್ನೊಂದು ಬೇಡಂದೆ
ಮತ್ತೆ ಹಿಂದಿನ ಅವ್ರು ಹೊಡಿತಾರ.
ಹಿಂಗಂದೆ.
ಹ್ಮ್
ಯಾಕೆ ರಿಮೆಂಬರ್ ಸಾಹೇಬರ, ಯಾವ ಹುಡುಗಿ ಕೂಡ ಐತಿ ನಿಮ್ಮ ಲಗ್ನ. ಯಾಕ ಯಾಕಲ್ಲ ಮಂಟಪ ಹೊಂಟಿರಿ? ಮತ್ತೆ ಯಾವಾಗ ಐತಿ ನಿಮ್ಮ ಲಗ್ನ?
ಯಾರು ಮಾಡ್ತಿ ಬಾರ, ನಮ್ಮ ಮದುವೆನು ಮನ್ಯಾಗ ಮನಿ ಮಾಡೈತಿ ಹೇಗನ.
ಹಾ ಹ್ಮ್
ನೀ ಹ್ಞೂ ಅಂದ್ರ ಆಗ್ತದ ನಿನ್ನ ಲಗ್ನ.
ದೋಸ್ತ, ಇದಕ್ಕ ನಾ ಹ್ಞೂ ಅನ್ನಂಗಿಲ್ಲ ಸರಗ್ನ. ಯಾಕ ಗೊತ್ತನು? ನಮ್ಮಪ್ಪ ಬರ್ತಾನು ಬದುಕನ
ನೀ ಅಪ್ಪ ಬೈತಾನಂತೇಳಿ ದಿನ ಹಿಂಗ ತಿರ್ಗಾಡಿದ್ರ ನನ್ನ ಕೈ ತುಪ್ಪದಾಗ ಬೀಳಾರ್ದನ ಹರಕ್ ಚಪ್ರದಾಗ ಕೂತೇನ ಜಪಾಯಿ ಮಾಡ್ಲೇನ? ಈ ಅಲ್ಲ ಅಲ್ಲ, ನನಗ ನಿನಗ ಮಕ್ಕಳ ಭೋಗ ಭಾಗ್ಯರ ಯಾವಾಗ ಪಡ್ಕೊಳ್ದ?
ಆಂಟಿ ಬೆನ್ನತ್ತ. ಅಪ್ಪಿ, ನನ್ನ ಮಾತು ಕೇಳೋ ನೀ ಪೂರಾ ಸ್ವಚ್ಛ. ಆ ರಾಮಗ ನಮ್ಮ ಅಪ್ಪಗೈತಿ ಬಲೆ ನಂಟು. ಅವನವನ ಅಡ್ಡು ರಾಮಿಲ್ಲ, ನಮ್ಮ ಅಪ್ಪ ಕೊಡ್ತಾನ ರೊಕ್ಕದ ಗಂಟು. ಅಲ್ಲ, ಹಿಂಗಿದ್ದಾಗ ಯಾವಾಗ ಅವಕೋ ನಮ್ಮ ಲಗ್ನದ ಗಂಟು
ಆ ರಾಮ್ಯಾನತೆ ಕೇಳೈತೆ ಗಂಟ ನಿಮ್ಮ ಅಪ್ಪ ಕೊಡ್ಲಾಕ.
ಹಿಂಗ ಇತ್ತಲ್ಲಾಗಿಟ್ಟಾನ.
ಎಲ್ಲೇನ್ ಇಡ್ತಾನ ಮನ್ಯಾಗ ಹುಡುಕ್ಯಾಡ್ತನಂದ್ರ ಒಂದು ಜೋಳ ದಂಟು ಇಲ್ಲ, ಜೋಳದ ಸಿಬಿಗ್ ಸಹಿತ ಸಿಗಂಗಿಲ್ಲ.
ಹಿಂಗ ಅನ್ಬೇಡ, ಎಲ್ಲ ಅವ್ರ ಹತ್ರನ ಇರೋದು.
ಹಾ
ಬಾ ಮಾಮ ಬಾ, ಬಡ ಬಡ ಬಾ. ಹುಲಿ ಬಾ ಅಂತ ಹುಲಿ. ಯಾರ ಕೈ ಅಂದ್ರಿ ಕೊಡ್ಲಿ ನಿಮಗೆ. ಹ್ಮ್, ಹುಲಿ ಬಂತಲ್ಲೇ.
ಮಲ್ಲಿಗೆ ಹೂವಿನ ಮನದಾಕಿ ಬಂದಳೋ ಮನಸ ಸೆಳೆದ ಹುಡುಗಿ, ಮೆಲ್ಲಗೆ ಮೆಲ್ಲಗೆ ಮಾತಾಡಿ ಸೆಳೆಯಳೋ ನನ್ನ ಹೃದಯ ಗುಡಿಗೆ.
ಹೌದಾ?
ವಾರಿ ಗಂಡ ನೋಟ ಕೋಲ್ ಮಿಂಚಿನಂಗ ತೇಟ, ಏನ ಮೈಯ ಮಾಟ ಬಲಗತದ ಸೊಂಟ, ಈಕೆ ಮಾರಿ ನೋಡಿದರ ಜಾರಿ ಜಾರಿ ಬೀಳತಾವ ಜಾಜಿ ಸಂಪಿಗೆ ಹೂವ. ಇವಳ ಮಾರಿ ನೋಡಿದರ ಮಗಿಯೆಲ್ಲ ಅರಳತ ಈಕೆ ನನ್ನ ಒಳಗ.
ಆ ರವಿ ಜಾರಿದ ಬಾಶಶಿ ಮೂಡಿದ, ಆ ರವಿ ಜಾರಿದ ಬಾಶಶಿ ಮೂಡಿದ, ತಂಗಾಳಿ ಬೀಸಿ ಬಂದು ಆನಂದ, ಚಲ್ಲಾಟದಲ್ಲಿ ತುಂಬೆ ಆನಂದ. ಆ ರವಿ ಜಾರಿದ ಬಾಶಶಿ ಮೂಡಿದ, ಆ ರವಿ ಜಾರಿದ ಬಾಶಶಿ ಮೂಡಿದ, ತಂಗಾಳಿ ಬೀಸಿ ಬಂದು ಆನಂದ, ಚಲ್ಲಾಟದಲ್ಲಿ ತುಂಬಿ ಆನಂದ.
ಹಬ್ಬಕ್ಕ ಬಂದಾಗ ಗೆಳತಿ ಒಬ್ಬ ಹಾರಿಸಿವಾದೆಲ್ಲ, ನಿಂತಾಗ ಹಬ್ಬದ ಊಟ ಹೋಳಿಗೆ ಉಣಲಿಲ್ಲ.
ಒಬ್ಬ ಹಾರಿಸಿ ಹೋದೆಲ್ಲ ನಿನ್ನ ಚಿಂತ್ಯಾಗ ಹಬ್ಬದ ಊಟ ಹೋಳಿಗೆಯ ಉಣಲಿಲ್ಲ,
ಹೌದಾ?
ಗೆಳತಿ ನಿನ್ನ ಮರತಿಲ್ಲ, ರಾತ್ರಿ ನಿದ್ದೆ ಹತ್ತಿಲ್ಲ, ಅರಗಳಿಗೆ ನಿನ್ನಾಗಲಿ ಇರುವ ಶಕ್ತಿ ನನಗಿಲ್ಲ.
ಇಲ್ಲ ನಿದ್ದೆ ಹತ್ತಿಲ್ಲ. ಹಬ್ಬಕ್ಕ ಬಂದಾಗ ಗೆಳತಿ ಒಬ್ಬ ಹಾರಿಸಿ ಹೋದೆಲ್ಲ, ನಿನ್ನ ಚಿಂತ್ಯಾಗ ಹಬ್ಬದ ಊಟ ಹೋಳಿಗೆಯ ಉಣಲಿಲ್ಲ, ರಾತ್ರಿ ನಿದ್ದೆ ಹತ್ತಿಲ್ಲ.
ಗೆಳತಿ ಒಬ್ಬ ಹಾರಿಸಿವಾದೆಲ್ಲ.
ಬಿಡಿಸಾರ ನನ್ನ ಸಾಲಿ ಬಡಿದಾರ ನಮ್ಮ ಮನೆಯಲ್ಲಿ, ಬಿಡಿಸಾರ ನನ್ನ ಸಾಲಿ ಬಡಿದಾರ ನಮ್ಮ ಮನೆಯಲ್ಲಿ. ಏ ಗೆಳೆಯ ನಮ್ಮ ಪ್ರೀತಿ ಸುದ್ದಿ ಆಗೋತ ಊರ ತುಂಬಾ ಸುದ್ದಿ. ಬಿಡಿಸಾರ ನನ್ನ ಸಾಲಿ ಬಡಿದಾರ ನಮ್ಮ ಮನೆಯಲ್ಲಿ, ಬಿಡಿಸಾರ ನನ್ನ ಸಾಲಿ ಬಡಿದಾರ ನಮ್ಮ ಮನೆಯಲ್ಲಿ. ಏ ಗೆಳೆಯ ನಮ್ಮ ಪ್ರೀತಿ ಸುದ್ದಿ ಆಗೋತ ಊರ ತುಂಬಾ ಸುದ್ದಿ.
ಲೇ ರಾಮ, ಯಾಕ ಸುಳ್ಳು ಪಂಟ್ ಬಡಿಲಾತಿದಿಲ್ಲ ಮಗನ? ಈಕೆ ಮುಂದೆ ನನ್ನ ರತ್ನನ ಮುಂದೆ ಮಗನ ನನ್ನ ಮನೆ ಮುಂದೆ ಮಷಿನ್ ಗಾಡಿ ಎಂಟದಾವ.
ಯಾಕ
ನೀ ಯಾವಾಗ ಬಂದ ಈಕಿ ಪ್ರೇಮ ತೋಟದಾಗ ಮೆಟ್ಟ ಹಾಕಿಪ್ಪ?
ಏ ನಾ ನಿನ್ನ ಪ್ರೇಮ ತೋಟದಾಗ ಹೂ ಹರಿಲಾಕ ಬಂದೀನಿ ಓ ಮಗನ, ಅದ್ರ ಪರಿಮಳದ ವಾಸನೆ ತಗೊಳಕ್ ಬಂದೀನಿ.
ಅದ ಹೂ ನಂದು ಸ್ವಂತದೈತಿ ಹೋ.
ಅವನ್ ಬಾಯ ನೀರಂತ ನೀರ್ ಬಿಡಿಯಪ್ಪ.
ಪಟ್ಟಿ ಅಂಗಡಿ ಪಾರು ಇಟ್ಟಿ ಏನದಾರು
ಯಾವ ಕುರ್ಸಾಲೆ ಎಲ್ಲ ನಾವು ಕುರ್ಸಾಲೆ ಪಟ್ಟೆಂಗ ಪಾರು ಅಂತ ಮಗ ತೋರ್ಸ್ ನಿಂದು ಎಲ್ಲೆ ಪಟ್ಟೆಂಗ್ರ ಪಾರು ಅಣ್ಣ ತಂಗಿದ್ದಂಗ ನಂಗೆಲ್ಲ ಅನ್ನಕ್ ಹೋಗ್ಬನ್ನಿ. ಹ್ಮ್
ಅನ್ನ ಅಂದಳಲ್ಲೋ.
ಏ ನನಗೂ ಮಗನ ಇದ ತೋಟದಾಗ ಇವತ್ತ ಬಾ ತಿಳಿ ಕಳಿಸಳಕ್ಕೆ.
ಅಲ್ಲ ನಿಮ್ಮಿಬ್ರು ಹತ್ರ ಅಷ್ಟೈತೇನ ತಾಕತ್ತು?
ಬರೇ ನೀ ನನ್ನ ಮದುವೆ ಆಗ್ತಾನಂತ ಹೇಳ, ನಾ ತೋರಿಸ್ತಾನ ಆಮೇಲೆ ನನ್ನ ತಾಕತ್.
ಹಾ
ಏ ಮಗನ, ನನ್ನ ಈಕೆ ಮುಂದೆ ನಿನಗೆಲ್ಲಿ ಕಿಮ್ಮತ್ತೈತೋ?
ಏ ರಾಮ ಹೋಳಿವ್ನಿ ಕಾಮ, ನನ್ನ ಕಿಮ್ಮತ್ ಬದಲು ಮಾತಾಡ್ಬೇಡವನಿ. ನಾ ಯಾರ? ಒಂದ್ ಕಾಲಾಗ ಚಪ್ಪಲ್ ಹೈ, ಒಂದ್ ಕಾಲಾಗ ಬೂಟ್ ಹೈ, ಆದ್ರೂ ನಾ ಊರಾಗ ಮೆಂಬರ್ ಹೈ.
ಆದ್ರೂ ಚೇರ್ಮನ್ ಹೈ, ಸಾರಿ ಮೆಂಬರ್ ಅನ್ನಿ.
ನಾ ಊರಾಗ ದೊಡ್ಡ ವ್ಯಕ್ತಿ ಅದನ.